ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಪಂಚಭಾಷಾ ತಾರೆ ಲಕ್ಷ್ಮಿಯವರು ನಟಿಸಿರುವ ಕೆಲವು ಕನ್ನಡ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ 1969ರಲ್ಲಿ ಬಿಡುಗಡೆಯಾದ ಚಿತ್ರ ಗೋವಾದಲ್ಲಿ CID 999. ಲಕ್ಷ್ಮಿಯವರು ನಟಿಸಿದ ಮೊದಲ ಕನ್ನಡ ಚಿತ್ರವಿದು. ಈ ಚಿತ್ರದ ನಾಯಕ ನಟನಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದ್ದಾರೆ. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್. 1976ರಲ್ಲಿ ತೆರೆಕಂಡ ಚಿತ್ರ ನಾನಿನ್ನ ಮರೆಯಲಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕ ನಟನಾಗಿ ನಟಿಸಿದ್ದಾರೆ. ಈ ಚಿತ್ರದ ನಿರ್ದೇಶಕರು ವಿಜಯ್. 1977ರಲ್ಲಿ ತೆರೆ ಕಂಡ ಮತ್ತೊಂದು ಚಿತ್ರ ಒಲವು ಗೆಲುವು. ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕ ನಟನಾಗಿ ನಟಿಸಿದ್ದಾರೆ. ಈ ಚಿತ್ರದ ನಿರ್ದೇಶಕರು HR Bhargava ರವರು. 1978ರಲ್ಲಿ ತೆರೆ ಕಂಡ ಚಿತ್ರ ಕಿಲಾಡಿ ಜೋಡಿ. ಈ ಚಿತ್ರದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಶ್ರೀನಾಥ್ ನಟಿಸಿದ್ದಾರೆ. ಈ ಚಿತ್ರದ ನಿರ್ದೇಶಕರು SV Rajendra Singh Babu. 1979ರಲ್ಲಿ ಬಿಡುಗಡೆಯಾದ ಚಿತ್ರ ನಾನೊಬ್ಬ ಕಳ್ಳ. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್. ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕ ನಟನಾಗಿ ನಟಿಸಿದ್ದಾರೆ. 1979ರಲ್ಲಿ ತೆರೆ ಕಂಡ ಚಿತ್ರ ನಾನಿನ್ನ ಬಿಡಲಾರೆ. ಈ ಚಿತ್ರದ ನಿರ್ದೇಶಕರು ವಿಜಯ್. ಅನಂತ್ನಾಗ್ ನಾಯಕ ನಟನಾಗಿ ಈ ಚಿತ್ರದಲ್ಲಿ ನಟಿಸಿದ್ದಾರೆ. 1979ರಲ್ಲಿ ಬಿಡುಗಡೆಯಾದ ಚಿತ್ರ ಚಂದನದ ಗೊಂಬೆ. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್. ಅನಂತ್ನಾಗ್ ನಾಯಕ ನಟನಾಗಿ ನಟಿಸಿದ್ದಾರೆ. 1980ರಲ್ಲಿ ಬಿಡುಗಡೆಯಾದ ಚಿತ್ರ ರವಿಚಂದ್ರ. ಈ ಚಿತ್ರದ ನಾಯಕ ನಟನಾಗಿ ನಟಿಸಿದವರು ಡಾಕ್ಟರ್ ರಾಜ್ಕುಮಾರ್. ಈ ಚಿತ್ರದ ನಿರ್ದೇಶಕರು AV Sheshagiri Rao. 1980ರಲ್ಲಿ ಬಿಡುಗಡೆಯಾದ ಚಿತ್ರ ಧೈರ್ಯಲಕ್ಷ್ಮಿ. ಅನಂತ್ನಾಗ್ ನಾಯಕ ನಟನಾಗಿ ನಟಿಸಿದ್ದಾರೆ. ನಿರ್ದೇಶಕರು ಚಿತ್ರಾಲಯ ಗೋಪು. 1981ರಲ್ಲಿ ತೆರೆಕಂಡ ಚಿತ್ರ ಗಾಳಿ ಮಾತು. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್. ಜೈ ಜಗದೀಶ್ ಈ ಚಿತ್ರದ ನಾಯಕ ನಟನಾಗಿ ನಟಿಸಿದ್ದಾರೆ. 1981ರಲ್ಲಿ ಬಿಡುಗಡೆಯಾದ ಚಿತ್ರ ಏಟು ಎದಿರೇಟು. ಈ ಚಿತ್ರದ ನಿರ್ದೇಶಕರು ಕೆ ಮಣಿಮುರುಗನ್. ಶ್ರೀನಾಥ್ ನಾಯಕ ನಟನಾಗಿ ನಟಿಸಿದ್ದಾರೆ. 1981ರಲ್ಲಿ ಬಿಡುಗಡೆಯಾದ ಚಿತ್ರ ಭೂಮಿಗೆ ಬಂದ ಭಗವಂತ. ಈ ಚಿತ್ರದ ನಿರ್ದೇಶಕರು KSL ಸ್ವಾಮಿ. ಲೋಕೇಶ್ ನಾಯಕ ನಟನಾಗಿ ನಟಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಈ ಚಿತ್ರದಲ್ಲಿ ಬಾಲನಟನಾಗಿ ನಟಿಸಿದ್ದಾರೆ. 1981ರಲ್ಲಿ ಬಿಡುಗಡೆಯಾದ ಚಿತ್ರ ಅವಳ ಹೆಜ್ಜೆ. ನಿರ್ದೇಶನ HR Bhargava. Doctor Vishnuvardhan ನಾಯಕ ನಟನಾಗಿ ನಟಿಸಿದ್ದಾರೆ. 1982ರಲ್ಲಿ ಬಿಡುಗಡೆಯಾದ ಚಿತ್ರ ಟೋನಿ. ಈ ಚಿತ್ರದ ನಿರ್ದೇಶಕರು HR Bhargava. Rebel star Ambareesh ಮತ್ತು ಪ್ರಣಯ ರಾಜ ಶ್ರೀನಾಥ್ ರವರು ನಟಿಸಿದ್ದಾರೆ. 1983ರಲ್ಲಿ ಬಿಡುಗಡೆಯಾದ ಚಿತ್ರ ಪಲ್ಲವಿ ಅನುಪಲ್ಲವಿ. ಈ ಚಿತ್ರದ ನಿರ್ದೇಶಕರು ಮಣಿರತ್ನಂ ಮತ್ತು ಈ ಚಿತ್ರದಲ್ಲಿ ನಾಯಕ ನಟನಾಗಿ ಅನಿಲ್ ಕಪೂರ್ ನಟಿಸಿದ್ದಾರೆ. 1983ರಲ್ಲಿ ಬಿಡುಗಡೆಯಾದ ಮತ್ತೊಂದು ಚಿತ್ರ ನೋಡಿ ಸ್ವಾಮಿ ನಾವಿರೋದೇ ಹೀಗೆ. ಈ ಚಿತ್ರದ ನಿರ್ದೇಶಕರು ಶಂಕರ್ನಾಗ್. ಅನಂತ್ನಾಗ್ ಹಾಗೂ ಶಂಕರ್ನಾಗ್ ತಾರಾಗಣದಲ್ಲಿದ್ದಾರೆ. 1983ರಲ್ಲಿ ಬಿಡುಗಡೆಯಾದ ಚಿತ್ರ ಮುದುಡಿದ ತಾವರೆ ಅರಳಿತು. ಈ ಚಿತ್ರದ ನಿರ್ದೇಶಕರು KV Jayaram. Anantnag ನಾಯಕ ನಟನಾಗಿ ನಟಿಸಿದ್ದಾರೆ. 1983ರಲ್ಲಿ ತೆರೆಕಂಡ ಚಿತ್ರ ಮಕ್ಕಳೇ ದೇವರು. ಈ ಚಿತ್ರದ ನಿರ್ದೇಶಕರು RN Jayagopal. Anantnag ನಾಯಕ ನಟನಾಗಿ ನಟಿಸಿದ್ದಾರೆ. 1983ರಲ್ಲಿ ಬಿಡುಗಡೆಯಾದ ಚಿತ್ರ ಇಬ್ಬನಿ ಕರಗಿತು. ಈ ಚಿತ್ರದ ನಿರ್ದೇಶಕರು KV Jayaram.
ಈ ಚಿತ್ರದಲ್ಲಿ ಅನಂತ್ನಾಗ್, ಲೋಕೇಶ್ ನಟಿಸಿದ್ದಾರೆ. 1983ರಲ್ಲಿ ಬಿಡುಗಡೆಯಾದ ಚಿತ್ರ ಬೆಂಕಿಯ ಬಲೆ. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್. ಅನಂತ್ನಾಗ್ ನಾಯಕ ನಟನಾಗಿ ನಟಿಸಿದ್ದಾರೆ. 1984ರಲ್ಲಿ ಬಿಡುಗಡೆಯಾದ ಚಿತ್ರ ತಾಳಿಯ ಭಾಗ್ಯ. ಈ ಚಿತ್ರದ ನಿರ್ದೇಶಕರು ವಿಜಯ್. ಶಂಕರ್ನಾಗ್, ಚರಣ್ರಾಜ್ ನಟಿಸಿದ್ದಾರೆ. 1984ರಲ್ಲಿ ಬಿಡುಗಡೆಯಾದ ಚಿತ್ರ ಒಲವು ಮೂಡಿದಾಗ. ಈ ಚಿತ್ರದ ನಿರ್ದೇಶಕರು ಬಿ ಮಲ್ಲೇಶ್. ಅನಂತ್ನಾಗ್ ನಾಯಕ ನಟನಾಗಿ ನಟಿಸಿದ್ದಾರೆ. 1984ರಲ್ಲಿ ಬಿಡುಗಡೆಯಾದ ಚಿತ್ರ ಮಕ್ಕಳಿರಲವ್ವ ಮನೆ ತುಂಬ. ಈ ಚಿತ್ರದ ನಿರ್ದೇಶಕರು ಟಿ.ಎಸ್. ನಾಗಾಭರಣ. ಅನಂತ್ನಾಗ್, ಶಂಕರ್ನಾಗ್ ತಾರಾಗಣದಲ್ಲಿದ್ದಾರೆ. 1984ರಲ್ಲಿ ಬಿಡುಗಡೆಯಾದ ಚಿತ್ರ ಗಂಡ ಬೇರುಂಡ. ಈ ಚಿತ್ರದ ನಿರ್ದೇಶಕರು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು. ಅಂಬರೀಶ್, ಶ್ರೀನಾಥ್, ಶಂಕರ್ನಾಗ್ ನಟಿಸಿದ್ದಾರೆ. 1985ರಲ್ಲಿ ಬಿಡುಗಡೆಯಾದ ಚಿತ್ರ ಶ್ವೇತ ಗುಲಾಬಿ. ಕೆ.ವಿ. ಜಯರಾಮ್ ಈ ಚಿತ್ರದ ನಿರ್ದೇಶಕರು. ಅನಂತ್ನಾಗ್, ಗಾಯತ್ರಿ ನಟಿಸಿದ್ದಾರೆ. 1985ರಲ್ಲಿ ಬಿಡುಗಡೆಯಾದ ಚಿತ್ರ ಸೇಡಿನ ಹಕ್ಕಿ. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್. ಅನಂತ್ನಾಗ್, ಟೈಗರ್ ಪ್ರಭಾಕರ್ ನಟಿಸಿದ್ದಾರೆ. 1985ರಲ್ಲಿ ಬಿಡುಗಡೆಯಾದ ಚಿತ್ರ ನನ್ನ ಪ್ರತಿಜ್ಞೆ. ಈ ಚಿತ್ರದ ನಿರ್ದೇಶಕರು ಕೆಎಸ್ಆರ್ ದಾಸ್. ಡಾಕ್ಟರ್ ವಿಷ್ಣುವರ್ಧನ್ ನಾಯಕ ನಟನಾಗಿ ನಟಿಸಿದ್ದಾರೆ. 1985ರಲ್ಲಿ ಬಿಡುಗಡೆಯಾದ ಚಿತ್ರ ಬಿಡುಗಡೆಯ ಬೇಡಿ. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್. ಅನಂತ್ನಾಗ್ ನಾಯಕ ನಟನಾಗಿ ನಟಿಸಿದ್ದಾರೆ. 1986ರಲ್ಲಿ ಬಿಡುಗಡೆಯಾದ ಚಿತ್ರ ನನ್ನವರು. ಈ ಚಿತ್ರದ ನಿರ್ದೇಶಕರು ಕೆ ಭಗವಾನ್ ಸಾರಂಗ್. ನಾಯಕ ನಟನಾಗಿ ಶ್ರೀನಾಥ್ ನಟಿಸಿದ್ದಾರೆ. 1986ರಲ್ಲಿ ತೆರೆಕಂಡ ಚಿತ್ರ ಬ್ರಹ್ಮಾಸ್ತ್ರ. ಈ ಚಿತ್ರದ ನಿರ್ದೇಶಕರು ಪೆರಾಲ. ನಾಯಕ ನಟನಾಗಿ ಅಂಬರೀಶ್ ನಟಿಸಿದ್ದಾರೆ. 1987ರಲ್ಲಿ ಬಿಡುಗಡೆಯಾದ ಚಿತ್ರ ಪ್ರೇಮ ಕಾದಂಬರಿ. ಬಿ ಮಲ್ಲೇಶ್ ಈ ಚಿತ್ರದ ನಿರ್ದೇಶಕರು. ಅಂಬರೀಶ್ ನಾಯಕ ನಟನಾಗಿ ನಟಿಸಿದ್ದಾರೆ. 1987ರಲ್ಲಿ ಬಿಡುಗಡೆಯಾದ ಚಿತ್ರ ಸೌಭಾಗ್ಯ ಲಕ್ಷ್ಮಿ. ಈ ಚಿತ್ರದ ನಿರ್ದೇಶಕರು ಭಾರ್ಗವ. ಡಾಕ್ಟರ್ ವಿಷ್ಣುವರ್ಧನ್ ನಾಯಕ ನಟನಾಗಿ ನಟಿಸಿದ್ದಾರೆ. 1987ರಲ್ಲಿ ಬಿಡುಗಡೆಯಾದ ಚಿತ್ರ ಒಂದೇ ಗೂಡಿನ ಹಕ್ಕಿಗಳು. ನಿರ್ದೇಶನ ರಾಜಾಚಂದ್ರ. ಟೈಗರ್ ಪ್ರಭಾಕರ್ ನಾಯಕ ನಟನಾಗಿ ನಟಿಸಿದ್ದಾರೆ. ಹೀಗೆ ಲಕ್ಷ್ಮಿಯವರು ಇನ್ನೂ ಹಲವಾರು ಚಿತ್ರಗಳಲ್ಲಿ ನಾಯಕಿಯಾಗಿ ಹಾಗೂ ಹಲವಾರು ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ನಟಿಸಿ ಕನ್ನಡ ಚಿತ್ರ ರಸಿಕರ ಗಮನ ಸೆಳೆದಿದ್ದಾರೆ.